ನೀವೆಲ್ಲ ಮಂಗಳೂರಿನವರೇ, ಸೊ ಅದರಿಂದ ಮತ್ತೆ ಯಾಕೆ ಭಯ?
ಅಂದರೆ ಊರಿನಲ್ಲಿರುವವರಾದರೆ ಫ್ಲೂಯೆಂಟಾಗಿ ಮಾತಾಡ್ತಾರೆ. ಅಂದರೆ ಇಲ್ಲಿದ್ದು ನಮ್ಮದು ಸ್ಪೀಡಲ್ಲಿ ಅರ್ಥ ಆಗ್ತದಾ ಇಲ್ವಾ, ಅದೊಂದು ಭಯ ಇದೆ.
ಓ, ಏನೋ ಒಂದು ಗೊಂದಲ ಅಂತ ಹೇಳಿದ್ರೆ ನಮ್ಮೂರಿನವ್ರು ಆದ್ರೂ ಸಹ ಸ್ಟೇಜ್ ಪ್ರೋಗ್ರಾಮ್ ಕೊಡೋದು ಅಂತ ಹೇಳಿದ್ರೆ ಅಷ್ಟೊಂದು ಈಸಿ ಅಲ್ಲ. ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವಿವತ್ತು ಅಷ್ಟಮಿ ಟೀಮಿನ ಪಾತ್ರಧಾರಿಯಾದಂಥ ಸಂತೋಷ್ ಅಣ್ಣ ಜೊತೆ ಇದ್ದೀವಿ. ನಮಸ್ತೆ ಸಂತೋಷ್ ಸರ್, ಹೇಗೆ ಅನಿಸ್ತಿದೆ ಇವತ್ತು ಮುಂಬೈನಲ್ಲಿ ನಿಮ್ಮ ಒಂದು ಮೊದಲನೆಯ ಅಷ್ಟಮಿಯ ನಾಟಕ?
ನಮಸ್ತೆ. ಖುಷಿನೂ ಆಗ್ತಿದೆ, ಭಯನೂ ಆಗ್ತಿದೆ.
ಭಯ ಯಾಕೆ ಅಂತ ಕೇಳ್ಬೋದಾ?
ಭಯಕ್ಕೆ ಅಂದರೆ ಇವತ್ತು ಫಸ್ಟ್ ಶೋ ಅಲ್ವಾ ನಮ್ಮದು.
ಓಕೆ
ಯಾಕಂದರೆ ನಾವು ನೂರ ಮೂವತ್ತು ಶೋ ಮಾಡಿರ್ಬೋದು, ಆದರೆ ಇಲ್ಲಿಯ ಆಡಿಯನ್ಸ್ ಬೇರೆ ಅಲ್ವಾ, ಹಾಗೆ ಸ್ವಲ್ಪ ಭಯ ಆಗ್ತಾ ಉಂಟು.
ಓಕೆ
ಆದರೆ ಖಂಡಿತ ನಮಗೆ ಧೈರ್ಯ ಉಂಟು, ಇಲ್ಲಿನ ಆಡಿಯನ್ಸ್ ನಮ್ಮನ್ನು ಲಿಫ್ಟ್ ಮಾಡ್ತಾರೆ, ಖಂಡಿತವಾಗಿ ನಾಟಕ ಅವರಿಗೆ ಇಷ್ಟ ಆಗ್ತದೆ ಅಂತ ನಮಗೆ ಭರವಸೆ ಉಂಟು. ಖಂಡಿತವಾಗ್ತಿದ್ದೇವೆ ನಾವು. ಇದು ಹನ್ನೊಂದನೇ ವರ್ಷ ನಮ್ಮ ಟೀಮ್ ಇದು. ಇದು ನಮ್ಮ ಚೈತನ್ಯ ಕಲಾವಿದರು ಬೇರೆ ಬೇರೆ ನಾಟಕ ಮಾಡಿ ಇದೊಂದು ವಿಭಿನ್ನ ರೀತಿಯ ನಾಟಕವನ್ನು ನಾವು ಹನ್ನೊಂದನೇ ವರ್ಷಕ್ಕೆ, ನಾವು ಹತ್ತನೇ ವರ್ಷದ ಕೊನೆಗೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು. ಈ ವರ್ಷ ಪುನಃ ಒಂದು ಬೇರೆ ನಾಟಕ ಮಾಡಿದ್ದೆವು, ರಾಘು ಮಾಸ್ಟರ್ ಅಂತ. ಅದು ಸಹ ಸೂಪರ್ ಹಿಟ್ ಆಗ್ತಾ ಉಂಟು, ಬುಕ್ಕಿಂಗ್ ಆಗ್ತಾ ಉಂಟು. ಇದೀಗ ಮುಂಬೈಯಲ್ಲಿ ಇದು ಹತ್ತು ಶೋ ಉಂಟು, ಪುನಃ ಇದು ಸಹ ಕಂಟಿನ್ಯೂ ಕಂಟಿನ್ಯೂ ಮಾಡ್ತಿದ್ದೇವೆ ನಾವು.
ಓಕೆ, ನಿಮ್ಮ ಪಾತ್ರ ಏನು ಅಂತ ಕೇಳ್ಬೋದಾ?
ನಾನು ಇದರಲ್ಲಿ ಸ್ವಲ್ಪ ಕಾಮಿಡಿಗೆ ಕನೆಕ್ಟ್ ಆಗಿರ್ತೇನೆ, ನಂತರ ಸ್ಟೋರಿಗೆ ಕನೆಕ್ಟ್ ಆಗ್ತೇನೆ ಈ ಒಂದು ನಾಟಕದಲ್ಲಿ.
ಓಕೆ, ಎಷ್ಟು ವರ್ಷದಿಂದ ನೀವು ಈ ಟೀಮ್ನಲ್ಲಿದ್ದೀರಿ?
ನಾನು ಪ್ರಾರಂಭದಿಂದ ಇದ್ದೇನೆ ಈ ಟೀಮಲ್ಲಿ, ಪ್ರಾರಂಭದಿಂದ ಕೂಡ ಇದ್ದೇನೆ. ಇದಕ್ಕಿಂತ ಮುಂಚೆ ಬೇರೆ ಟೀಮಲ್ಲಿದ್ದೆ. ಒಂದು ಒಟ್ಟಿಗೆ ನನ್ನ ಒಂದು ಮೂವತ್ತು ವರ್ಷ ತನಕ ನಾನೊಂದು ಈ ರಂಗಭೂಮಿಯಲ್ಲಿ ಆಯ್ತೇನೆ ಒಂದೀಗ.
ಅಂದರೆ ನೀವು ಖಾಲಿ ನಾಟಕ ಮಾಡ್ತಿದ್ರಾ ಅಥವಾ ಬೇರೆ ಏನಾದರೂ ಜಾಬ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ತಂಡದಲ್ಲಿ ಯಾರು ಕೂಡ ನಾಟಕ ಮಾಡುವವರು ಒಂದು ಯಾರು ಸಹ ಇಲ್ಲ, ಎಲ್ಲ ಜಾಬ್ನಲ್ಲಿ ಅವರೇ ಇದ್ದದ್ದು, ಬೇರೆ ಬೇರೆ ಜಾಬಲ್ಲಿದ್ದಾರೆ.
ಅಂದರೆ ನಿಮ್ಮ ಜಾಬಿನ ಜೊತೆ ಇದೊಂದು ಹವ್ಯಾಸ.
ಹವ್ಯಾಸ, ಇದೊಂದು ಹವ್ಯಾಸ ಮಾಡ್ತಿದ್ದೆ. ಎಲ್ಲರೂ ಕೂಡ ಹಾಗೆ. ನಾವು ಯಾರು ಕೂಡ ನಾಟಕದಲ್ಲಿ ಒಂದು ಇದೊಂದು ನಮಗೆ ಪಾರ್ಟ್ ಟೈಮ್ ಜಾಬಿನಾಗೆ
ಸೊ ಹೇಗೆ ಅನಿಸ್ತಿದೆ ಅಂತ ಹೇಳಿದ್ರೆ, ನೀವೀಗ ಜಾಬ್ನು ಕ ಮೇಂಟೈನ್ ಮಾಡ್ಕೊಳ್ಬೇಕು, ಇವಾಗ ಕಂಟಿನ್ಯೂ ಆಗಿ ನಿಮ್ಮ ಹೇಗೆ ಮೇಂಟೈನ್ ಮಾಡ್ತೀರಾ?
ಮೇಂಟೈನ್. ನಮ್ಮದೆಲ್ಲ ನಂದು ನಿಜ ನಂದು ಪರ್ಸ್ನಲ್ ಹೇಳಬೇಕಂದ್ರೆ ನಂದು ಭಾರಿ ಜಾಬ್ ಭಾರಿ ಕಷ್ಟ. ನಾನು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿ ಮಾಡೋದು.
Okay
ಈಗ ಸ್ವಲ್ಪ ನಮ್ಮದು ಹುಡುಗರಿದ್ದಾರೆ, ಅವರಿಗೆ ಸೆಟ್ ಮಾಡಿ ಎಲ್ಲ ಬಂದಿದ್ದೇನೆ. ಆದರೂ ಕೂಡ ನಮ್ಮ ಊರಲ್ಲಿ ಅಂತಂದರೆ ನಾವು ಬೇಕೇ ಆಗ್ತದೆ ಈಗ. ಆದರೂ ಕೂಡ ಸ್ವಲ್ಪ ಜನರಿಗೆ ಗೊತ್ತುಂಟು ನಾವು ಕಲಾವಿದರಂತ, ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡ್ತಿದ್ದಾರೆ. ನಮ್ಮ ಇಂಜಿನಿಯರ್ ಕೂಡ ಇರ್ಬೋದು, ಯಾರು ಕೂಡ ಇರ್ಬೋದು, ಸ್ವಲ್ಪ ಎಕ್ಸ್ಕ್ಯೂಸ್ ಕೊಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ದರಿಂದ ನಮಗೆ ಇಲ್ಲಿಗೆ ಬರಲಿಕ್ಕೆ ಆಯಿತು.
okay, all the best ನಿಮ್ಮ ಟೀಮಿಗೆ. ಪ್ರತಿ ವರ್ಷನೂ ಬರ್ತಾ ಇರಿ ಅಂತೇಳಿ ಹೇಳ್ತೀನಿ.
Thank you.
ಧನ್ಯವಾದ.
ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಬರ್ತೇನೆ.
Thank you.
ಹೆಸರು ಸುರಭಿ ಶೆಟ್ಟಿ ಅಂತ.
ಅಷ್ಟಮಿ ಟಿ ವಿನಲ್ಲಿ ಇವತ್ತು ನಿಮ್ಮ ಏನು ಪಾತ್ರದ?
ಪಾತ್ರ ಅಂತ ಬಂದು ಹೀರೋಯಿನ್ ಅಷ್ಟೇ.
ಓಕೆ, ಅಷ್ಟೇ.
ಹಾಂ,
ಎಷ್ಟು ವರ್ಷದಿಂದ ಅಷ್ಟಮಿ ಟೀಮಲ್ಲಿದ್ರಿ?
ಅಷ್ಟಮಿಗೆ ಆ್ಯಕ್ಚುಲಿ ನ್ಯೂ ಜಾಯಿನ್ ನಾನು. ಇದು ನಂದು ಹದಿನೈದನೇ ಶೋ.
ಹ್ಞೂ
ಇದಕ್ಕಿಂತ ಮುಂಚೆ ಬೇರೆ ಟೀಮಲ್ಲಿದ್ದೆ, ಈ ಇಯರ್ ನಾ ಜಾಯಿನ್ ಆಗಿರೋದು.
ಹ್ಞೂ ಓಕೆ, ಅಂದರೆ ಮೊದಲಿನಿಂದ ನೀವು ನಾಟಕನ ಕಲಿತಾ ಇದ್ರಿ, ಅದ್ರ ಜೊತೆ ಇವಾಗ ನೀವು ಅಷ್ಟಮಿ ಟೀಮಿಗೆ ಹೊಸದಾಗಿ ಸೇರಿದ್ರಿ.
ಹೌದು, ಇದಕ್ಕಿಂತ ಮುಂಚೆ ಬೇರೆ ಟೀಮಲ್ಲಿದ್ದೆ, ತುಂಬ ಟೀಮ್, ಬಟ್ ಇದಕ್ಕೆ ಹೊಸದು ನ್ಯೂ ಜಾಯ್ನಿಂಗ್.
ಏನು ಜಾಬ್ ಮಾಡ್ತಾ ಇದ್ರಾ ಅಥವಾ ಜಾಬ್ ಮಾಡ್ತಾಯಿದ್ರಿ?
ಇಲ್ಲ, ಜಾಬ್ ಮಾಡ್ತಿದ್ದೀನಿ. ಹಾಂ,
ಹೇಗೆ ಅನಿಸುತ್ತೆ ಅಂದರೆ ನೀವು ಜಾಬ್ ಮಾಡ್ತಾ ಇದನ್ನು ಕಲಿಬೇಕು ಅಂತೇಳಿ ಯಾಕೆ ಅನಿಸ್ತು?
ಇಲ್ಲ, ನಾನೊಂದು ಎಷ್ಟು ನೈನ್ತ್ ನೈನ್ತಲ್ಲಿದ್ದೆ ಅನಿಸುತ್ತೆ ಡ್ರಾಮಾ ಹೀಗೆಲ್ಲ ಸ್ಟಾರ್ಟ್ ಮಾಡಿ. ಬಟ್ ಫಸ್ಟ್ ಅವಾಗಿಂದ ಫಸ್ಟ್ ಹೋಗಿರೋದು ನಾನು ಡ್ರಾಮಾಗೆ, ಜಾಬ್ ಅಂತ ಆಮೇಲೆ ಮಾಡಿರೋದು ನಾನು.
ಓಕೆ, So all the best.
Sujith Nellikar ಅಂತ.
ನಿಮ್ಮ ಇವತ್ತಿನ ಪಾತ್ರ ಏನಂತ ಕೇಳ್ಬೋದಾ?
ನಾವು ಕಾಮಿಡಿ ಲೇಡಿ, ಕಾಮಿಡಿ ಹೌದು.
ಕಾಮಿಡಿ ಲೇಡಿ. ಓಕೆ, ಅಷ್ಟಮಿ ಟೀಮಲ್ಲಿ ಎಷ್ಟು ವರ್ಷದಿಂದ ಇದ್ರಿ?
ನಾನು ಈ ಟೀಮ್ಗೆ ಬಂದು ಎಂಟು ವರ್ಷ ಆಯಿತು. ಆರು ನಾಟಕದಲ್ಲಿ ಅಭಿನಯಿಸ್ತೀನಿ.
ಹಾಂ,
ಇವಾಗ ಹೊಸ್ತು ರಾಘು ಮಾಸ್ಟ್ರು ಅಂತ ಆ ಟೀಮಲ್ಲೂ ಆ ನಾಟಕದಲ್ಲೂ ಅಭಿನಯಿಸ್ತಿದ್ದೀನಿ.
ಓಕೆ. ಹೇಗೆ ಅನ್ನಿಸ್ತಾ ಇದೆ ಮುಂಬೈನಲ್ಲಿ ಇವತ್ತು ಫಸ್ಟು ನಿಮ್ಮ ಒಂದು ಶೋ?
ತುಂಬ ಖುಷಿ ಆಗ್ತಿದೆ. ಒಂದು ಒಳ್ಳೆಯ ಆಪರ್ಚುನಿಟಿ ಸಿಕ್ಕಿದೆ ನಮಗೆ. ಇನ್ನು ಮುಂದೆಯೂ ಈ ಥರ ಒಂದು ಅವಕಾಶಗಳು ಸಿಗಲಿ ಅಂತ ನಾವು ಕೇಳ್ತೇವೆ ಅಷ್ಟೇ.
ಓಕೆ, ನಮ್ಮ ಚಾನಲ್ ಮುಖಾಂತರನೂ ನಿಮಗೆ ಹಾರೈಸ್ತೀವಿ, ಇದೇ ಥರ ಮುಂಬೈನಲ್ಲಿ ಇನ್ನಷ್ಟು ಸ್ಟೋರಿನ ತೊಗೊಂಡು ಬನ್ನಿ ಅಂತೇಳಿ ಹೇಳ್ತೀವಿ. Thank you. ನಮಸ್ತೆ. ಮೊದಲು ನನಗೆ ಕನ್ಫರ್ಮ್ ಮಾಡ್ಕೊಳ್ಬೇಕು, ಇದು ಹೆಣ್ಣು ಅಥವಾ ಗಂಡ?
ಇಬ್ಬರು ಗಂಡು.
ಗಂಡು.
ಹೌದು.
ನಿಮ್ಮ ಹೆಸರು?
ನಿಮಿತ್ ಜೈನ್.
ನಿಮ್ಮ
ಹಾಂ.
ಸಚಿನ್ ಆಚಾರ್ಯ ಅಂತ.
ಓಕೆ
ನಾನು ಈ ಚೈತನ್ಯ ಟೀಮಲ್ಲಿ ಎರಡು ವರ್ಷ ಆಯಿತು. ಒಂದು ಫಸ್ಟ್ ನಾಟಕ ಚ ಅಷ್ಟಮಿ ನಾಟಕ ನಂದು ಮೊದಲನೇ ನಾಟಕ.
ಓಕೆ
ಮತ್ತು ರಾಘು ಮಾಸ್ಟರ್ ಅಂತ ನಂದು ಇದು ಎರಡನೇ ನಾಟಕ ಈ ಟೀಮಲ್ಲಿ.
ಓಕೆ. ಮುಂಬೈನಲ್ಲಿ ಇವತ್ತು ಫಸ್ಟ್ ಶೋ ಹೇಗೆ ಅನಿಸ್ತಾ ಇದೆ?
ತುಂಬ ಭಯನೂ ಆಗ್ತಾಯಿದೆ, ಆಡಿಯನ್ಸ್ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡುವ.
ಓಕೆ
ನಾನು ಎಂಟು ವರ್ಷ ಆಯಿತು ಈ ಟೀಮಿಗೆ ಬಂದು. ನಂದಿದು ಏಳನೇ ನಾಟಕ.
ಓಕೆ.
ಈಗ ರಾಘು ಮಾಸ್ಟ್ರು ರನ್ನಿಂಗಲ್ಲಿದೆ. ಅಂದರೆ ಭಯನೂ, ಈ ಮುಂಬೈಗೆ ಬಂದು ಭಯನೂ ಆಗ್ತಾಯಿದೆ, ಖುಷಿನೂ ಆಗ್ತಾಯಿದೆ. ಅಂದರೆ ನಾವು ನೂರ ಮೂವತ್ತು ನಾಟಕ ಮಾಡಿದ್ದೀವಿ ಊರಲ್ಲಿ, ಆದರೂ ಇಲ್ಲಿದ್ದ ಆಡಿಯನ್ಸ್ ಅಂದರೆ ತುಳುವಿನ ಇದರಲ್ಲಿ ಇರ್ತಾರೆ. ನಮ್ಮದು ತುಳು ರೀಚ್ ಆಗ್ತದಾ, ಹೇಗೆ ಆಗ್ತದೆ ಅಂತ ಒಂದು ಭಯ ಉಂಟು, ಖುಷಿನೂ.
ಅಂದರೆ ಇಲ್ಲಿ ಈಗ ತುಳುವೆ ನಿಮ್ಮ ಒಂದು, ನೀವೆಲ್ಲ ಮಂಗಳೂರಿನವರೇ, ಸೊ ಅದರಿಂದ ಮತ್ತೆ ಯಾಕೆ ಭಯ?
ಅಂದರೆ ಊರಿನಲ್ಲಿರುವವರಾದರೆ ಫ್ಲೂಯೆಂಟಾಗಿ ಮಾತಾಡ್ತಾರೆ. ಅಂದರೆ ಇಲ್ಲಿದ್ದು ನಮ್ಮದು ಸ್ಪೀಡಲ್ಲಿ ಅರ್ಥ ಆಗ್ತದಾ ಇಲ್ವಾ, ಅದೊಂದು ಭಯ ಇದೆ.
ಓಕೆ. ಓ, ಏನೋ ಒಂದು ಗೊಂದಲ ಅಂತ ಹೇಳಿದ್ರೆ ನಮ್ಮೂರಿನವ್ರು ಆದ್ರೂ ಸಹ ಸ್ಟೇಜ್ ಪ್ರೋಗ್ರಾಮ್ ಕೊಡೋದು ಅಂತ ಹೇಳಿದ್ರೆ ಅಷ್ಟೊಂದು ಈಸಿ ಅಲ್ಲ.
ಅಂದರೆ ಈ ಆಪರ್ಚುನಿಟಿ ಸಿಕ್ಕಿದ್ದು ನಮಗೆ, ನಾವು ಮುಂಬೈಗೆ ಬಂದು ಶೋ ಕೊಡೋದು ಫಸ್ಟ್ ನಾನು.
ಓಕೆ
ಹೌದು, ಹಾಗಾಗಿ ಖುಷಿ ಆಗ್ತದೆ.
ಓಕೆ. ನಮಸ್ತೆ ಪ್ರಜ್ವಲ್, ಇವತ್ತು ಅಷ್ಟಮಿಯ ಒಂದು ಸ್ಕಿಟ್ಟಿನ ಮೊದಲನೇ ದಿನ, ಮುಂಬೈನಲ್ಲಿ ಹೇಗೆ ಅನಿಸ್ತಾ ಇದೆ?
ನಮಸ್ತೆ. ಖುಷಿ ಆಗ್ತಿದೆ ಮೇಡಮ್. ನಮಗೊಂದು ಎಕ್ಸೈಟ್ಮೆಂಟ್ ಇತ್ತು. ನಮ್ಮ ಮುಂಬೈ ಫಸ್ಟ್ ಟೈಮ್ ಡ್ರಾಮಕ್ಕೆ ಬರೋದು, ಬೇರೆ ಫಂಕ್ಷನ್ಗೆಲ್ಲ ಬಂದಿದ್ದೇವೆ. ಸೊ ಡ್ರಾಮಾ ನಾವು ಚೈತನ್ಯ ಕಲಾವಿದರು ಫಸ್ಟ್ ಟೈಮ್ ಟೀಮ್ ಬರ್ತಾ ಇದ್ದೇವೆ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇವೆ, ಖುಷಿ ಆಗ್ತಾ ಉಂಟು ಮುಂಬೈಯಲ್ಲಿ.
ಇವತ್ತು ಮೊದಲನೇ ದಿನ, ಇಲ್ಲಿ ಎಷ್ಟು ದಿನದ ಪ್ರೋಗ್ರಾಮ್ ಇದೆ?
ಇಲ್ಲಿ ನಮ್ಮದು ಹನ್ನೊಂದು ಶೋ ಉಂಟು ಮೇಡಮ್. ಒಂದು ಒಂಬತ್ತು ದಿನದಲ್ಲಿ ಹನ್ನೊಂದು ಶೋ ಬುಕ್ಕಿಂಗ್ ಆಗಿದೆ ನಮ್ಮದು ಫುಲ್ಲು.
ಓಕೆ.
ಹಾಂ,
ಸೊ ನಿಮ್ಮ ಒಂದು ಹುಲಿವೇಷದಲ್ಲಿ ಅಂದರೆ ಕಾಲೇಜ್ ಗಣಪತಿ ಅಥವಾ ನವರಾತ್ರಿ ಟೈಮ್ನಲ್ಲಿ ಹುಲಿವೇಷನ ಹಾಕ್ತಾಯಿದ್ರಿ, ಇವಾಗ ಸ್ಟೇಜಲ್ಲೂ ಸಹ ಈ ಪ್ರೋಗ್ರಾಮ್ನ ಮಾಡ್ತಾಯಿದ್ರಿ.
ಹೌದು, ನಮಗೆ ಅಂದರೆ ಇದು ಅಷ್ಟಮಿ ಅಂತ ಡ್ರಾಮಾ ಬಂದುಬಿಟ್ಟು ನಮ್ಮದು ಹುಲಿವೇಷದ ಬಗ್ಗೆ ಒಂದು ಮೆಸೇಜ್ ಬರ್ತದೆ ಇದರಲ್ಲಿ. ಸೊ ಹಾಗಾಗಿ ನಾವು ಊರಲ್ಲೆಲ್ಲ ಮೊದಲೆಲ್ಲ ಹೇಗಿತ್ತಂದರೆ, ನಮ್ಮದು ಏನಾದರೂ ಫಂಕ್ಷನ್ ಇದೆ, ನವರಾತ್ರಿ, ಚೌತಿ, ಅಷ್ಟಮಿ ಆ ಥರ ಎಲ್ಲ ಫಂಕ್ಷನ್ ಇದ್ದರೆ ಮಾತ್ರ. ನಮ್ಮ ನಾಟಕ ಬಂದುಬಿಟ್ಟು ವರ್ಷ ಪೂರ್ತಿ ಈಗ ಅಷ್ಟಮಿಯಾಗಿ ಹೇಗಿದೆ. ಹೌದು.
ಸೊ thank you, ಇಷ್ಟೊಂದು ಟೈಮ್ ಕೊಟ್ಟು, ವೇಷದಲ್ಲಿದ್ದರೂ ಸಹ ಟೈಮ್ ಕೊಟ್ಟಿದ್ರಿ, ಧನ್ಯವಾದ. ನಮಸ್ತೆ ಪೃಥ್ವಿರಾಜ್, ಇವತ್ತು ನಿಮ್ಮ ಅಷ್ಟಮಿ ಒಂದು ಸ್ಕಿಟ್ ಇವತ್ತು ಫಸ್ಟ್ ಡೇ, ಹೇಗೆ ಅನಿಸ್ತಿದೆ ಮುಂಬೈನಲ್ಲಿ?
ತುಂಬ ಖುಷಿ ಆಗ್ತದೆ ಮತ್ತು ಸ್ವಲ್ಪ ಹೆದರಿಕೆ ಸಹ ಆಗ್ತಾ ಉಂಟು. ಊರಲ್ಲಿ ಅಭಿನಯ ಮಾಡಿ ಬಂದಿದೆ, ನೂರ ಮೂವತ್ತು ಶೋ ಮಾಡಿ ಬಂದಿದ್ದೇವೆ. ಮುಂಬೈಯಲ್ಲಿ ಫಸ್ಟ್ ಮಾಡ್ತಿದ್ದೇವೆ ಅಷ್ಟಮಿ ನಾಟಕ.
ಹಾಗೆ ಸ್ವಲ್ಪ ಭಯ ಸಹ ಉಂಟು, ಆದರೆ ಸ್ವಲ್ಪ ಕಾನ್ಫಿಡೆನ್ಸ್ ಉಂಟು, ಒಳ್ಳೆ ಮಾಡ್ತೇವೆ ಅಂತ ಧೈರ್ಯ ಸಹ ಉಂಟು ಒಂದು ಸೈಡಲ್ಲಿ. ಹಾಗೆ
ಎಷ್ಟು ವರ್ಷದಿಂದ ಈ ಒಂದು ನಾಟಕನ ಕಲಿತಾ ಇದ್ರಿ?
ನಾನು ಒಂದು ಹತ್ತು ಹತ್ತು ವರ್ಷ ಹತ್ತು ಹನ್ನ ಹನ್ನೊಂದು ವರ್ಷದಿಂದ ಮಾಡ್ತಿದ್ದೇನೆ.
ಅಂದರೆ ಖಾಲಿ ನೀವು ಹುಲಿವೇಷನ ಮಾಡ್ತಾ ಇದ್ರಾ ಅಥವಾ ಬೇರೆ ಏನು?
ಇಲ್ಲ, ನಾನು ವೃತ್ತಿಯಲ್ಲಿ ಪಿಗ್ಮಿ ಕಲೆಕ್ಷನ್ ಮಾಡ್ತಿದ್ದೇನೆ ನಮ್ಮೂರಲ್ಲಿ, ಕಾರ್ಕಳದಲ್ಲಿ, ಉಡು ಉಡುಪಿ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನಲ್ಲಿ.
Thank you.
Thank you.